ನಾನು ಮೊದಲನೇ ಕೊಲೆ ಮಾಡೋಕೆ ಮುಂಚೆಯೇ ಒಂದು ಟೂತ್ಪೇಸ್ಟ್ನ ಟ್ಯೂಬಿನ ಇಡೀ ಆಕೃತಿಯನ್ನು ಸ್ಟಡಿ ಮಾಡಿದ್ದೆ. ಅದೊಂದು ಉದ್ದನೆಯ ಕೊಳವೆ, ಅದಕ್ಕೆ ಚಿಕ್ಕ ಬಾಯಿ ಇರುತ್ತೆ. ಆ ಬಾಯಿಗೊಂದು ತಿರುಗಣಿ ಮುಚ್ಚಳವಿರುತ್ತೆ. ಏನೇ ಶತಪ್ರಯತ್ನ ಮಾಡಿದರೂ ಆ ಕಡೆಯಿಂದ ನೀವು ಬ್ಲೇಡ್ ನುಗ್ಗಿಸಲು ಸಾಧ್ಯವಿಲ್ಲ. ಆದರೆ ಟ್ಯೂಬಿನ ಮೈ ಸವರುತ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತದೆ. ಕೊಳವೆಯಂತಹ ಟ್ಯೂಬಿನ ತಳದಲ್ಲೂ ಒಂದು ಬಾಯಿ ಇದೆ. ಅದು ವಿಶಾಲವಾಗಿದೆ. ಸಾಮಾನ್ಯವಾಗಿ ತೆಳ್ಳನೆಯ ತಗಡಿನಿಂದ ಮಾಡಿದ ಟೂತ್ಪೇಸ್ಟ್ ಟ್ಯೂಬಿನ ತಳವನ್ನು ಸೀಲ್ ಮಾಡಿರುವುದಿಲ್ಲ. ಅದರೊಳಕ್ಕೆ ಪೇಸ್ಟು ತುಂಬಿದ ನಂತರ ತಳದ ತಗಡನ್ನು ಸುಮ್ಮನೆ ಮಡಚಿ ಕೈಬಿಟ್ಟಿರುತ್ತಾರೆ. ಮಡಚಿದ ತಗಡನ್ನು ಉಗುರಿನಲ್ಲಿ ಬಿಡಿಸಿದರೆ ಟ್ಯೂಬು ಬಾಯಿ ಬಿಟ್ಟುಕೊಳ್ಳುತ್ತದೆ. ಪ್ಲಾಸ್ಟಿಕ್ ಕವರಿನೊಳಗಿನ ನಾಲ್ಕು ಅಕ್ಸಾ ಬ್ಲೇಡುಗಳನ್ನು ತಳದ ಬಾಯಿಯಿಂದ ಒಳಕ್ಕೆ ನೂಕಿಬಿಟ್ಟರೆ ಮುಗಿದೇ ಹೋಯಿತು. ಆಮೇಲೆ ತಗಡು ಮಡಚಿಬಿಟ್ಟರೆ ಸಾಕ್ಷಾತ್ ಭಗವಂತನಿಗೂ ಗೊತ್ತಾಗುವುದಿಲ್ಲ ಒಳಗೆ ಅಡಗಿರುವ ರಹಸ್ಯ. ಆದರೆ ಜೈಲಿನೊಳಕ್ಕೆ ಕಾಲಿಡುವ ಖೈದಿಯನ್ನು ಜೈಲ್ ಪೊಲೀಸರು ಒಂದೊಂದು ಪರಿಯಲ್ಲಿ ಪರೀಕ್ಷಿಸುವುದಿಲ್ಲ. ಅವರು ಪ್ರತಿಯೊಂದನ್ನು ಬಿಚ್ಚಿ ನೋಡುತ್ತಾರೆ. ಕೆಲವೊಮ್ಮೆ ಟೂತ್ಪೇಸ್ಟ್ ಟ್ಯೂಬನ್ನೂ ನೋಡಿಕೊಳ್ಳಲಿ ಬಡ್ಡಿ ಮಕ್ಕಳು ಅಂದುಕೊಂಡೆ. ಹೆಚ್ಚೆಂದರೆ ಟ್ಯೂಬಿನ ಮುಚ್ಚಳ ತೆಗೆದು ನೋಡುತ್ತಾರೆ, ಸ್ವಲ್ಪ ಹಿಂಡುತ್ತಾರೆ. ಎಷ್ಟು ಹಿಂಡಿದರೂ ಈಚೆಗೆ ಪೇಸ್ಟು ಬರಬಹುದೇ ಹೊರತು ಬ್ಲೇಡು ಬರುವುದಿಲ್ಲ. ಇಷ್ಟಕ್ಕೂ ಹಾಗೆ ತಳ ಓಪನ್ ಮಾಡಿ ನೋಡಬೇಕೆಂಬುದು ಅವರಿಗೆಲ್ಲಿ ಹೊಳೆಯುತ್ತದೆ? ಅಷ್ಟೆಲ್ಲ ಬುದ್ಧಿವಂತರಾಗಿದ್ದಿದ್ದರೆ ಅವರೇಕೆ ಜೈಲುಗಳ ಕಾವಲಿಗೆ ನಿಲ್ಲುತ್ತಿದ್ದರು ಪ್ಯಾದೆಗಳಂತೆ? ಟೂತ್ಪೇಸ್ಟ್ ಟ್ಯೂಬಿನ ಗರ್ಭದೊಳಕ್ಕೆ ಬ್ಲೇಡುಗಳು ಸೇರಿಕೊಂಡ ಮರುದಿನವೇ ನನ್ನ ಗ್ಯಾಂಗಿನವರಿಗೆ ಸೂಚನೆ ಕೊಟ್ಟು ಬಿಟ್ಟೆ. ಉಡುಪಿಯಲ್ಲಿ ನಾವು ಸರಳು ಕುಯ್ಯಲಿದ್ದೇವೆ. ಅವತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಆಗಸ್ಟ್ ತಿಂಗಳ ಒಂಬತ್ತನೇ ತಾರೀಕು. ಹೆಚ್ಚು ಕಡಿಮೆ ನಾವು ಬಂಧಿತರಾಗಿ ಐದು ತಿಂಗಳಾಗಿ ಹೋಗಿದ್ದೆವು. ಪೊಲೀಸರ ಹೊಡೆತಗಳೆಲ್ಲ ಮಾಸಿ ಹೋಗಿ ದೇಹಗಳು ಮತ್ತೆ ಸ್ಪ್ರಿಂಗುಗಳಂತಾಗಿ ಹೋಗಿದ್ದವು. ಆಗಸ್ಟ್ ಒಂಬತ್ತರ ರಾತ್ರಿ ನಾನು, ಮಂಜ, ಶ್ರೀಧರ್ ಮತ್ತು ಗುರುಮೂರ್ತಿ ಉಡುಪಿಗೆ ಪೊಲೀಸರ ಬೆಂಗಾವಲಿನಲ್ಲಿ ಹೊರಟೆವು. ಉಡುಪಿಯ ಕೊಲೆ ಕೇಸಿಗೆ ಚಲನ ಸಂಬಂಧವಿರಲಿಲ್ಲವಾದ್ದರಿಂದ ಅವನು ಮೈಸೂರಿನಲ್ಲೇ ಉಳಿದು ಹೋದ.
ಅಲ್ಲದೆ ಅವನನ್ನು ಈ ಎಸ್ಕೇಪ್ ಪ್ಲಾನ್ನಲ್ಲಿ ನಾನು ಸೇರಿಸಿಕೊಂಡೇ ಇರಲಿಲ್ಲ. ರಾತ್ರಿಯಿಡೀ ಬಸ್ಸಿನಲ್ಲಿ ಪ್ರಯಾಣಿಸಿದ ನಾವು ಉಡುಪಿಯ ನ್ಯಾಯಾಲಯದ ಮುಂದೆ ಹಾಜರಾದೆವು. ಎಂದಿನಂತೆ ನ್ಯಾಯಾಲಯ ಕಿಕ್ಕಿರಿದಿತ್ತು. ಉಡುಪಿಯ ಜನರ ಕಣ್ಣುಗಳಲ್ಲಿ ನನ್ನೆಡೆಗೆ ಅದೇ ದ್ವೇಷ ಹೆಪ್ಪುಗಟ್ಟಿ ನಿಂತಿತ್ತು. ಮಧ್ಯಾಹ್ನದ ಹೊತ್ತಿಗೆ ಕೋರ್ಟಿನ ಕೆಲಸ ಮುಗಿದಾಗ ನಮ್ಮನ್ನು ಯಥಾಪ್ರಕಾರ ತಂದು ಉಡುಪಿಯ ಸಬ್ ಜೈಲಿನಲ್ಲಿ ಇರಿಸಿದರು. ಆಗಸ್ಟ್ ಹತ್ತರ ರಾತ್ರಿ ನಾವು ಉಡುಪಿ ಸಬ್ ಜೈಲಿನಲ್ಲಿ ಉಳಿದು ಮಾರನೆಯ ದಿನ ಉಡುಪಿ ಪೊಲೀಸರ ಬೆಂಗಾವಲಿನಲ್ಲಿ ಮೈಸೂರಿಗೆ ಹಿಂತಿರುಗಬೇಕಿತ್ತು. ಸರಿಯಾಗಿ ಐದು ದಿನಗಳ ನಂತರ ಸ್ವಾತಂತ್ರ್ಯೋತ್ಸವ. ನಾನು ಐದು ದಿನಕ್ಕೆ ಮೊದಲೇ ಸ್ವತಂತ್ರನಾಗಿ ಬಿಡಲು ನಿರ್ಧರಿಸಿದೆ. ಆಗಸ್ಟ್ ಹತ್ತರ ರಾತ್ರಿ ಈಚೆಗೆ ಬಂದವು ಬ್ಲೇಡುಗಳು ಟೂತ್ ಪೇಸ್ಟಿನ ಗರ್ಭದೊಳಗಿನಿಂದ. ಇಲ್ಲಿ ಉಡುಪಿಯ ಸಬ್ ಜೈಲಿನ ಬಗ್ಗೆ ಸಣ್ಣ ವಿವರಣೆ ಅಗತ್ಯವಿದೆ. ಅದನ್ನು ಸಬ್ ಜೈಲು ಎನ್ನುವುದಕ್ಕಿಂತ ದೊಡ್ಡ ಲಾಕಪ್ಪು ಅಂದರೇನೇ ಸರಿ. ಎರಡು ಅಂತಸ್ತುಗಳ ಆ ಕಟ್ಟಡದಲ್ಲಿ ಸಾಲಾಗಿ ಎಂಟು ಸೆಲ್ಗಳಿವೆ. ಅವುಗಳ ಮೇಲಂತಸ್ತಿನಲ್ಲಿ ಇನ್ನೆಂಟು ಸೆಲ್ಗಳಿವೆ. ಈ ಸಬ್ ಜೈಲಿನ ಎದುರಿನಲ್ಲೇ ಉಡುಪಿಯ ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ಶೆಟ್ಟಿಯವರ ಆಫೀಸಿದೆ. ಅಲ್ಲೇ ಸಬ್ ಇನ್ಸ್ಪೆಕ್ಟರ್ ಹರಿಶ್ಚಂದ್ರ ಶೆಟ್ಟಿ ಇರುತ್ತಾನೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿನ ಮುಂದೆ ಸದಾ ಒಬ್ಬ ಬಂದೂಕುಧಾರಿ ಸೆಂಟ್ರಿ ನಿಂತಿರುತ್ತಾನೆ. ಅದೇ ಸಬ್ ಜೈಲಿನ ಮುಂದೆ ಬಲಭಾಗಕ್ಕೆ ಉಡುಪಿಯ ರೂರಲ್ ಪೊಲೀಸ್ ಠಾಣೆ ಇದೆ. ಅದರ ಮುಂದೆಯೂ ಒಬ್ಬ ಬಂದೂಕು ಹೊತ್ತ ಪೇದೆ ಇರುತ್ತಾನೆ. ರೂರಲ್ ಠಾಣೆಯ ಎಡಪಕ್ಕಕ್ಕಿರುವುದೇ ಉಡುಪಿಯ ಸರ್ಕಾರಿ ಖಜಾನೆ. ನಮ್ಮ ದುರದೃಷ್ಟಕ್ಕೆ ಅದರೆದುರಿಗೋ ಒಬ್ಬ ಪೇದೆ ಕಾವಲಿರುತ್ತಾನೆ. ಸಬ್ ಜೈಲಿನ ಎದುರಿಗೆ ಕಾವಲಿಲ್ಲದ ಒಂದೇ ಕಚೇರಿ ಎಂದರೆ ತಹಸೀಲ್ದಾರನದು. ಎಲ್ಲಕ್ಕಿಂತ ಮುಖ್ಯವಾಗಿ ಸಬ್ ಜೈಲಿನ ಕಾರಿಡಾರ್ಗಳಲ್ಲಿ ರಾತ್ರಿಯಿಡೀ ಜೈಲ್ ಪೊಲೀಸರ ಗಸ್ತು ನಡೆಯುತ್ತಿರುತ್ತದೆ. ಕೊಂಚ ಮೈ ಮರೆತರೂ ಸಿಕ್ಕಿ ಬೀಳುವುದು ಖಚಿತ. ಸಿಕ್ಕಿ ಬೀಳುವುದಕ್ಕಿಂತ ಹೆಚ್ಚಾಗಿ ಕಾವಲು ಪೊಲೀಸರ ಗುಂಡಿಗೆ ಸಿಕ್ಕು ಸಾಯುವ ಪಾಸಿಬಿಲಿಟಿಗಳೇ ಜಾಸ್ತಿ. ಏನಾದರಾಗಲಿ ಇವತ್ತು ರಾತ್ರಿ ಸಬ್ ಜೈಲಿನ ಸರಳುಗಳನ್ನು ಕತ್ತರಿಸಿ ಬಿಡೋಣ ಎಂದು ಶ್ರೀಧರನಿಗೆ ಸಂಜ್ಞೆ ಮಾಡಿಬಿಟ್ಟಿದ್ದೆ. ಅವನ ಕೈಗೆ ಟ್ಯೂಬ್ನಲ್ಲಿದ್ದ ನಾಲ್ಕರ ಪೈಕಿ ಎರಡು ಬ್ಲೇಡುಗಳನ್ನು ತೆಗೆದುಕೊಟ್ಟಿದ್ದೆ. ಒಂದು ಬೆಂಕಿ ಪೆಟ್ಟಿಗೆಯ ಸಮೇತ. ಸಂಜೆ ಸ್ವಲ್ಪ ಕತ್ತಲು ಕವಿಯುತ್ತಿದ್ದಂತೆಯೇ ನಾನು ದೊಡ್ಡ ದನಿಯಲ್ಲಿ ಹಾಡೊಂದನ್ನು ಹಾಡತೊಡಗಿದೆ. ಸರಿಯಾಗಿ ಸಬ್ ಜೈಲಿನ ಲಾಕಪ್ಪಿನ ಬಾಗಿಲಲ್ಲಿ ಕುಳಿತು ಹಾಡುತ್ತಿದ್ದರೆ ನನ್ನ ಪಕ್ಕದಲ್ಲಿ ಕುಳಿತ ಮಂಜ ಬ್ಲೇಡಿನಿಂದ ಲಾಕಪ್ಪಿನ ಸರಳನ್ನು ಕತ್ತರಿಸತೊಡಗಿದ.
ಸರಳಿನ ಇನ್ನೊಂದು ಬದಿಯಿಂದ ನಾನು ಬ್ಲೇಡು ಕದಲಿಸತೊಡಗಿದೆ. ಹಾಡಿನ ಜೊತೆ ಜೊತೆಯಲ್ಲೇ ಕೆಲಸ ಸಾಗುತ್ತಿತ್ತು. ಹಾಡು ನಿಂತು ಹೋದರೆ ಬ್ಲೇಡಿನ ಸದ್ದು ನಿಂತು ಹೋಗಬೇಕು. ಪಕ್ಕದ ಸೆಲ್ನಲ್ಲಿ ಶ್ರೀಧರ್ ಮತ್ತು ಗುರುಮೂರ್ತಿ ಅದೇ ಕೆಲಸ ಆರಂಭಿಸಿದ್ದರು. ಹಾಗೆ ಏಳೂವರೆ ಹೊತ್ತಿಗೆ ಆರಂಭವಾದ ಗರಗಸದ ಕೆಲಸ ಒಂಬತ್ತು ಗಂಟೆಯಾಗುವ ಹೊತ್ತಿಗೆ ಅರ್ಧದಷ್ಟು ಮುಗಿದಿತ್ತು. ಅಷ್ಟರಲ್ಲಿ ನನ್ನ ಲಾಕಪ್ಪಿನೆದುರಿಗೆ ಬಂದು ಬಿತ್ತು ಒಂದು ಬೆಂಕಿ ಪೆಟ್ಟಿಗೆ. ನಮ್ಮ ಕೆಲಸ ನಿಧಾನವಾಗುತ್ತಿದೆ ಅಂದುಕೊಂಡಂತೆ ಹನ್ನೊಂದುವರೆ ಒಳಗಾಗಿ ಮುಗಿಯಲಿಕ್ಕಿಲ್ಲ. ಸ್ವಲ್ಪ ಟೈಮ್ ಕೊಡು, ಇನ್ನೊಂದು ಅರ್ಧ ಗಂಟೆಯಷ್ಟು ಎಂದು ಶ್ರೀಧರ್ ಬರೆದ ಚೀಟಿಯೊಂದನ್ನು ಆ ಬೆಂಕಿ ಪಟ್ಟಣದಲ್ಲಿ ಮಡಚಿ ಇಡಲಾಗಿತ್ತು. ಶ್ರೀಧರ್ ಅದನ್ನು ಪಕ್ಕದ ಸೆಲ್ನಿಂದ ನಮ್ಮ ಸೆಲ್ನೆಡೆಗೆ ಎಸೆದಿದ್ದ. ಕಾರಿಡಾರ್ನಲ್ಲಿ ಬಿದ್ದಿದ್ದ ಟಪಾಲು ಪೆಟ್ಟಿಗೆಯನ್ನು ಕೈಗೆತ್ತಿಕೊಂಡು ಚೀಟಿ ಓದಿಕೊಂಡೆ. ಬೇಗ ಮುಗಿಸು ಎಂದಷ್ಟೇ ಬರೆದು ಮತ್ತೆ ಅವನ ಲಾಕಪ್ಪಿನೆಡೆಗೆ ಎಸೆದೆ. ಆದರೆ ಶ್ರೀಧರ್ ಬೇಗ ಮುಗಿಸಲೇ ಇಲ್ಲ. ರಾತ್ರಿ ಎರಡು ಗಂಟೆಯಾದರೂ ಅವನು ಕಂಬಿ ಮುರಿಯಲೇ ಇಲ್ಲ. ನಮ್ಮ ಕೆಲಸ ಮಾತ್ರ ಮಟ್ಟಸವಾಗಿ ಮುಗಿದು ಹೋಗಿತ್ತು. ಅವತ್ತು ನಮ್ಮ ಅದೃಷ್ಟವೂ ದೊಡ್ಡದಿತ್ತು. ಹೊರಗೆ ಜಿಟಿ ಜಿಟಿ ಮಳೆ. ದಿನನಿತ್ಯದಂತೆ ಕಾರಿಡಾರಿನಲ್ಲಿ ಪಹರೆ ತಿರುಗುವ ಪೊಲೀಸರೂ ಇರಲಿಲ್ಲ. ಅಕ್ಕಪಕ್ಕದ ಸೆಲ್ಗಳಲ್ಲೂ ಬೇರೆ ಕೈದಿಗಳಿರಲಿಲ್ಲ. ಮೂರು ಗಂಟೆಯ ತನಕ ಶ್ರೀಧರನ ಬೆಂಕಿ ಪೆಟ್ಟಿಗೆಗಾಗಿ ಕಾದು ಕಾದು ಬೇಸರವಾಗಿ ನಾನು ಮತ್ತು ಮಂಜ ಕತ್ತರಿಸಿದ ಕಂಬಿಯನ್ನು ಕೆಳಗಿನಿಂದ ಎತ್ತಿ ಬಗ್ಗಿಸತೊಡಗಿದೆವು. ಚೌಕಾಕಾರದ ಮೇಲ್ಮೈಯುಳ್ಳ ಆ ದಪ್ಪನೆಯ ಕಂಬಿ ನಾವಂದುಕೊಂಡಿದ್ದಕ್ಕಿಂತ ಸಲೀಸಾಗಿಯೇ ಬಾಗಿತು. ಮೊದಲು ಹೊರಬಂದವನೇ ಮಂಜ. ಅವನು ಶ್ರೀಧರನ ಪರಿಸ್ಥಿತಿ ವಿಚಾರಿಸಲು ಪಕ್ಕದ ಸೆಲ್ಗೆ ಹೋದ. ನನ್ನದಿನ್ನೂ ಟೂತ್ಪೇಸ್ಟ್ ರಾಮಾಯಣ ಮುಗಿದಿರಲಿಲ್ಲ. ಟ್ಯೂಬಿನಿಂದ ಒಂದಿಷ್ಟು ಪೇಸ್ಟ್ ಕೈ ಮೇಲೆ ಹಿಂಡಿಕೊಂಡು ಮೊದಲೇ ಒಯ್ದಿದ್ದ ಇದ್ದಿಲು ಪುಡಿಯನ್ನು ಪೇಸ್ಟಿಗೆ ಬೆರೆಸಿದೆ. ಹಾಲು ಬಿಳುಪಿನ ಪೇಸ್ಟು ಕಪ್ಪಗಾಯಿತು. ಒಳಗೆ ನಮ್ಮ ಏರ್ ಬ್ಯಾಗುಗಳೆರಡನ್ನೂ ಅಡ್ಡಡ್ಡ ಮಲಗಿಸಿ ಅವುಗಳಿಗೆ ಹೊದಿಕೆ ಹೊದಿಸಿದೆ. ಇಬ್ಬರು ವ್ಯಕ್ತಿಗಳು ಮುದುರಿ ಮಲಗಿದ್ದಾರೆಂಬ ಭ್ರಮೆ ಹುಟ್ಟಿಸಲು ಅಷ್ಟು ಸಾಕು. ಬಾಯಿ ತೆರೆದುಕೊಂಡು ಕಂಬಿಯ ಸಂದಿಯೊಳಗಿಂದ ಈಚೆಗೆ ಬಂದವನೇ ಮತ್ತೆ ಕಂಬಿಯನ್ನು ಅದು ಮೊದಲಿದ್ದ ಜಾಗಕ್ಕೆ ಬಗ್ಗಿಸಿ ಕೂಡಿಸಿಬಿಟ್ಟೆ. ಕಂಬಿ ಕೊಯ್ದ ಜಾಗದಲ್ಲಿ ಬೆಳ್ಳಗಾಗಿತ್ತು. ಅದಕ್ಕೆ ಇದ್ದಿಲು ಪುಡಿ ಬೆರೆತ ಟೂತ್ಪೇಸ್ಟ್ ಸವರಿದವನೇ ಅಲ್ಲಿ ಉದುರಿದ್ದ ಕಂಬಿಯ ಪುಡಿಯನ್ನು ಬೆರಳಲ್ಲಿ ಬಾಚಿ ಕಾರಿಡಾರಿನಿಂದ ಆಚೆಗೆ ಎಸೆದು ಬಿಟ್ಟೆ. ನನಗೆ ಗೊತ್ತು, ಬೆಳಿಗ್ಗೆ ಜೈಲ್ ಪೊಲೀಸರಿಗೆ ನಾವಿಬ್ಬರು ಪರಾರಿಯಾಗಿದ್ದೇವೆಂಬುದು ಗೊತ್ತಾಗುವುದೇ ತಡವಾಗುತ್ತದೆ. ಅದು ಪತ್ತೆಯಾದ ಮೇಲೆ ನಾವು ಪರಾರಿಯಾದದ್ದು ಹೇಗೆ ಅಂತ ತಲೆಕೆಡಿಸಿಕೊಳ್ಳುತ್ತಾರೆ. ಕೊರೆದ ಕಂಬಿ ಕಣ್ಣಿಗೆ ಬೀಳುವ ಹೊತ್ತಿಗೆ ಇನ್ನೂ ಕೆಲವು ನಿಮಿಷಗಳು ಕಳೆದು ಹೋಗಿರುತ್ತವೆ. ಅದೆಲ್ಲ ಮುಗಿಸಿ ಅವರು ಪಕ್ಕದ ಸೆಲ್ನಲ್ಲಿ ಕೈಗೆ ಸಿಗುವ ಒಬ್ಬಂಟಿ ಕೈದಿ ಗುರುಮೂರ್ತಿಯ ಹೆಗಲ ಮೇಲೆ ಕೈ ಹಾಕುವ ಹೊತ್ತಿಗೆ ನಾವು ಮೂರೂ ಜನ ಉಡುಪಿಯ ಪೊಲೀಸರ ಕೈಗೆ ಸಿಗಲಾರದಷ್ಟು ದೂರಕ್ಕೆ ಹೋಗಿಬಿಟ್ಟಿರುತ್ತೇವೆ. ಹಾಗಂದುಕೊಂಡೇ ಅವಶ್ಯಕ ಮುಂಜಾಗರೂಕತೆಗಳನ್ನೆಲ್ಲ ಮುಗಿಸಿ ಪಕ್ಕದ ಸೆಲ್ಗೆ ಹೋಗಿ ನೋಡಿದರೆ ಶ್ರೀಧರನ ಬ್ಲೇಡು ಅರ್ಧ ಕುಯ್ದಿದ್ದ ಕಂಬಿಯೊಳಗೆ ಸಿಕ್ಕು ಹಾಕಿಕೊಂಡು ಬಿಟ್ಟಿದೆ. ಅದನ್ನು ನೋಡಿದ ತಕ್ಷಣ ಗೊತ್ತಾಗಿ ಹೋಯಿತು, ಈ ಶ್ರೀಧರ್ ನಮ್ಮೊಂದಿಗೆ ಬರಲಾರ. ಅವನು ಮಾಡಿಕೊಂಡಿದ್ದ ಫಜೀತಿಯೆಂದರೆ ಕಬ್ಬಿಣದ ಕಂಬಿಯನ್ನು ಜೋಳದ ದಂಟು ಕೊಯ್ದಂತೆ ಅಡ್ಡಡ್ಡ ಕೊಯ್ದಿದ್ದ. ಬ್ಲೇಡು ಅರ್ಧಕ್ಕೆ ಹೋಗಿ ಸ್ಟ್ರಕ್ ಆಗಿತ್ತು. ಕಬ್ಬಿಣದ ಕಂಬಿಯ ಮೇಲ್ಭಾಗವನ್ನು ಕೆಳಗೆ ನಿಂತ ಕೊಂಚ ಎತ್ತಿ ಹಿಡಿದು ಕತ್ತರಿಸಿದರೆ ಮಾತ್ರ ಕಂಬಿ ಬಾಯಿ ಬಿಡುತ್ತದೆ, ಬ್ಲೇಡು ಸರಾಗವಾಗಿ ಸರಿಯುತ್ತದೆ. ಟ್ರೈ ಮಾಡು ಶ್ರೀಧರ, ನಾವಿನ್ನೂ ನಿಂಗೋಸ್ಕರ ಕಾಯೋದಿಲ್ಲ, ಹೊರಟು ಬಿಡ್ತೇವೆ. ಬೆಳಕು ಹರಿಯೋದರೊಳಗಾಗಿ ಕರ್ನಾಟಕದ ಬೌಂಡ್ರಿ ದಾಟಿ ಬಿಡ್ತೇವೆ. ಕೇರಳ ಪಕ್ಕದಲ್ಲಿ ಇದೆ. ನೀನು ರಾತ್ರಿಯೊಳಗಾಗಿ ಎಸ್ಕೇಪ್ ಆದರೆ ಮರುದಿನ ಸಂಜೆಯೊಳಗಾಗಿ ಎಲ್ಲಿ ಭೇಟಿಯಾಗಬೇಕು ಮತ್ತು ಅವನಿಗಾಗಿ ನಾವು ಎಲ್ಲಿ ಕಾಯುತ್ತಿರುತ್ತೇವೆ ಎಂಬುದನ್ನು ಗುರುಮೂರ್ತಿಗೂ ಕೇಳಿಸದಷ್ಟು ಸಣ್ಣ ದನಿಯಲ್ಲಿ ಪಿಸುಗುಟ್ಟಿದೆ. ಅದು ನಾನು ಜೀವಮಾನದಲ್ಲೇ ಮಾಡಿದ ಅತೀ ದೊಡ್ಡ ತಪ್ಪಾಯಿತು. ಗೆಳೆಯರನ್ನು ನಂಬಿಕೊಂಡು ಏನೇ ಮಾಡಲು ಹೊರಟಾಗಲೂ ಹೀಗೇ ಆಗಿದೆ ನೋಡಿ ರವಿ ಸರ್. ಅವತ್ತು ಮಧ್ಯರಾತ್ರಿ ಉಡುಪಿ ಸಬ್ ಜೈಲಿನ ಕಂಬಿಯೇ ಕೊಯ್ದು ಈಚೆಗೆ ಬಂದವನು ಸುಮ್ಮನೆ ಮಂಜನನ್ನು ಕರ್ಕೊಂಡು ಹೊರಟು ಬಿಟ್ಟಿದ್ರೆ ಮುಗಿದೇ ಹೋಗೋದು. ಕಡೇ ಪಕ್ಷ ಹನ್ನೆರಡೂವರೆ ವರ್ಷಗಳನ್ನ ಜೈಲಿನಲ್ಲಿ ಕಳೆಯೋದಾದರೂ ತಪ್ತಾಯಿತ್ತು. ಆದರೆ ಗೆಳೆಯನಿಗೆ ಮಾತು ಕೊಟ್ಟಾಗಿತ್ತು. ಪರಾರಿಯಾದರೆ ಶ್ರೀಧರನು ಮರಣ ದಂಡನೆಯಿಂದ ಬಚಾವಾಗ್ತಾನಲ್ಲ ಅನ್ನಿಸಿ ಅವನಿದ್ದ ಸೆಲ್ ಕಡೆಗೆ ಹೋದೆ. ಲಾಕಪ್ಪಿನ ಸರಳಿಗೆ ಬ್ಲೇಡು ಸಿಕ್ಕಾಕಿಕೊಂಡು ಫಜಿತಿ ಅನುಭವಿಸ್ತಾ ಕೂತಿದ್ದ. ಏ ಶ್ರೀಧರ, ಎಡಗೈಲಿ ಕಂಬಿನ ಮೇಲಕ್ಕೆ ಎತ್ತರಿಸಿ ಆಮೇಲೆ ಬಲಗೈಲಿ ಕುಯ್ಯೋಕೆ ಶುರು ಮಾಡು, ಕೇರ್ಫುಲ್ ಆಗಿ ಮಾಡು. ಕಂಬಿ ಬಾಯಿ ಬಿಟ್ಕೊಂಡ ತಕ್ಷಣ ಅದನ್ನ ಬಗ್ಗಿಸಿ ಈಚೆಗೆ ಬಂದು ಬಿಡು. ಗುರುಮೂರ್ತಿನ ತಗಲಾಕಿಕೋಬೇಡ. ಒಬ್ನೇ ಜೈಲಿಂದ ಹೊರಬಿದ್ದು ಕಾಸರಗೋಡಿಗೆ ಬಂದು ಬಿಡು. ಅಲ್ಲಿ ಸರಿಯಾಗಿ ನಾಳೆ ಸಾಯಂಕಾಲ ನಾಲ್ಕೂವರೆ ಹೊತ್ತಿಗೆ ಕಾಸರಗೋಡು ಬಸ್ ಸ್ಟ್ಯಾಂಡ್ ಹತ್ರ ನಿನಗೋಸ್ಕರ ನಾನು ಮಂಜ ಕಾಯ್ತಾ ಇರ್ತೀವಿ. ಡಿಸಪಾಯಿಂಟ್ ಮಾಡಬೇಡ. ಹತ್ತಿರದಲ್ಲೇ ಇದ್ದ ಗುರುಮೂರ್ತಿಗೂ ಕೇಳಿಸದ ಹಾಗೆ ಪಿಸುಗುಟ್ಟಿದೆ. ತೀರಾ ಹೊರಡೋಕೆ ಮುಂಚೆ ಜೈಲಿನ ಆವರಣದಿಂದ ಹೊರಬೀಳೋದು ಹೇಗೆ, ಎಲ್ಲೆಲ್ಲಿ ಗೋಡೆ ಜಿಗಿಬೇಕು ಅನ್ನೋದನ್ನ ಶ್ರೀಧರನಿಗೆ ವಿವರವಾಗಿ ಹೇಳಿದೆ. ರವಿ ಸಾರ್, ಇವತ್ತಿಗೂ ಆ ಉಡುಪಿ ಜೈಲಿನ ಗೋಡೆ ಹಾರಿದ್ದು ನೆನಪು ಮಾಡಿಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಮಾಡುವಂದ್ರೆ ಬಹುಶಃ ಇವತ್ತು ನಾನು ಮತ್ತದೇ ಸಾಹಸ ಮಾಡಲಾರೆ. ಅವತ್ತು ಚಿಕ್ಕ ವಯಸ್ಸು, ನೆತ್ತಿ ಮೇಲೆ ಮರಣ ದಂಡನೆಯ ಕತ್ತಿ ಬೇರೆ ತೂಗ್ತಾ ಇತ್ತು. ಕೋರ್ಟಿನಲ್ಲಿ ತಿಂಗಳಾನುಗಟ್ಲೆ ಕೇಸು ನಡೆದು ಆಮೇಲೊಂದು ದಿನ ನೇಣುಗಂಬಕ್ಕೆ ಹೆಣಗಳಾಗಿ ನೇತಾಡೋದಕ್ಕಿಂತ ಜೈಲಿಂದ ಪರಾರಿಯಾಗುವಾಗ ಪೊಲೀಸರ ಬಂದೂಕಿಗೆ ಸಿಕ್ಕು ತೂತು ತೂತಾಗಿ ಇವತ್ತೇ ಸತ್ತು ಹೋಗೋದು ಸರಿ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೆ. ನನ್ನ ಹಳೇ ಜೋಡಿದಾರ ಮಂಜ, ಅವನು ಯಾವತ್ತೂ ನನ್ನ ಮಾತಿಗೆ ಇಲ್ಲ ಅಂದವನೇ ಅಲ್ಲ. ನಡುರಾತ್ರಿ ಮೂರು ಗಂಟೆಯ ಕತ್ತಲಲ್ಲಿ ಸೆಲ್ನಿಂದ ಹೊರಬಿದ್ದ ನಮ್ಮಿಬ್ಬರನ್ನು ಗಮನಿಸೋಕೆ ಯಾವ ಜೈಲು ಸಿಬ್ಬಂದಿನೂ ಇರಲಿಲ್ಲ. ಸಣ್ಣಗೆ ಮಳೆ ಬೇರೆ ಹನಿತಾ ಇತ್ತು. ನಾವು ಉಸಿರಾಟದ ಸದ್ದು ಕೂಡ ಕೇಳಿಸದಷ್ಟು ಎಚ್ಚರಿಕೆಯಿಂದ ಸಬ್ ಜೈಲಿನ ಗೋಡೆ ಕಡೆಗೆ ಚಲಿಸಿದೆವು. ಸರಿಯಾಗಿ ಇಪ್ಪತ್ತು ಅಡಿ ಎತ್ತರದ ಗೋಡೆ ರವಿ ಸರ್. ನೀವೇ ಹಗಲೊತ್ತು ನೋಡಿದರೆ ಇದನ್ನ ಮನುಷ್ಯ ಮಾತ್ರರ್ಯಾರೂ ಹತ್ತೋಕೆ ಸಾಧ್ಯವೇ ಇಲ್ಲ ಅಂದು ಬಿಡ್ತೀರಾ, ಅಷ್ಟು ದೀವಿನಾಗಿದೆ ಗೋಡೆ. ಆದರೆ ಕೋರ್ಟಿಂದ ವಾಪಸ್ಸು ಬಂದವನೇ ನಾನು ಆ ಇಪ್ಪತ್ತಡಿ ಎತ್ತರದ ಗೋಡೆಯಲ್ಲಿ ಕಾಲಿನ ಹೆಬ್ಬೆರಳು ಇಡೋವಷ್ಟು ಸಂಧಿ ಎಲ್ಲೆಲ್ಲಿದೆ ಅಂತ ಸೂಕ್ಷ್ಮವಾಗಿ ನೋಡಿಕೊಂಡು ಬಿಟ್ಟಿದ್ದೆ. ಸುಮಾರು ಏಳೆಂಟು ಅಡಿ ತನಕ ಗೋಡೆ ತುಂಬಾ ನುಣ್ಣಗಿತ್ತು. ಅದರ ಪಕ್ಕದ ದಟ್ಟ ಕತ್ತಲಲ್ಲಿ ಮಂಜನನ್ನ ನಿಲ್ಲಿಸಿದವನೇ ಅವನ ಎರಡೂ ಕೈಗಳ ಬೊಗಸೆಯೊಳಕ್ಕೆ ನನ್ನ ಬಲಗಾಲಿಟ್ಟು ಮ ಎತ್ತು ಮಂಜ ಅಂತ ಆದೇಶ ನೀಡಿದೆ. ಮಂಜ ತನಗಿದ್ದ ಅಷ್ಟೂ ತಾಕತ್ತನ್ನು ಕೈಗಳಿಗೆ ತಂದುಕೊಂಡು ನನ್ನನ್ನ ಮೇಲಕ್ಕೆ ಎತ್ತೋಕೆ ಶುರು ಮಾಡಿದ. ಗೋಡೆಯ ಮೇಲ್ತುದಿಯಲ್ಲಿದ್ದ ಒಂದು ಚಿಕ್ಕ ಪೊಟರೆ ಆ ಕತ್ತಲಲ್ಲೂ ಪಸಂದಾಗಿ ಕೈಗೆ ಸಿಕ್ಕು ಬಿಡ್ತು. ಅಲ್ಲಿ ತನಕ ಉಸಿರು ಸಂಪೂರ್ಣವಾಗಿ ಬಿಗಿ ಹಿಡಿದಿದ್ದೆ. ಉಸಿರಾಟದಲ್ಲಿ ಏರುಪೇರಾದರೆ ದೇಹ ವಾಲುತ್ತೆ. ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದರೂ ಮಂಜನ ಕೈ ಮೇಲೆ ಭಾರ ಬೀಳುತ್ತೆ. ಮಂಜನ ಕೈ ಸೋತು ಹೋದರೆ ಮುಗಿದೇ ಹೋಯಿತು. ಗೋಡೆ ಮೇಲಿನ ಪೊಟರೆ ಕೈಗೆ ಸಿಕ್ಕ ಕೂಡಲೇ ಮಂಜನ ಬೊಗಸೆಯಲ್ಲಿದ್ದ ಬಲಗಾಲನ್ನೆತ್ತಿ ಅವನ ಭುಜದ ಮೇಲಿಟ್ಟೆ. ಒಂದು ಕ್ಷಣ ಬಲವಾಗಿ ಉಸಿರೆಳೆದುಕೊಂಡವನೇ ಗೋಡೆಯ ನೆತ್ತಿ ಮೇಲಕ್ಕೆ ಒಂದೇ ನೆಗೆದು ನೆಗೆದು ಬಿಟ್ಟೆ. ಮಂಜ ಕೆಳಗೆ ನಿಂತು ಸಮಾಧಾನದ ಉಸಿರು ಬಿಟ್ಟಿದ್ದು ಆ ರಾತ್ರಿಯ ನಿರವತೆಯಲ್ಲಿ ಸ್ಪಷ್ಟವಾಗಿ ಕೇಳಿಸಿತು. ಗೋಡೆ ಹತ್ತಿ ಕುತ್ಕೊಂಡ ಮೇಲೆ ಮಂಜನನ್ನ ಎಳ್ಕೊಳ್ಳೋದು ದೊಡ್ಡ ಕೆಲಸವೇನಾಗಿರಲಿಲ್ಲ. ಜೈಲಿನ ಸೆಲ್ನಿಂದ ಹೊರಡುವಾಗ ಹೊದ್ದುಕೊಂಡಿದ್ದ ಚಾದರವನ್ನೇ ಎರಡು ಸಲ ಹುರಿ ಮಾಡಿ ಕೆಳಕ್ಕೆ ಬಿಟ್ಟೆ. ನನಗಿಂತ ತೆಳ್ಳಗೆ ಲೈಟ್ ಆಗಿದ್ದ ಮಂಜ ಅದನ್ನ ಹಿಡ್ಕೊಂಡು ಕೋತಿ ಥರ ಮೇಲಕ್ಕೆ ಹತ್ತಿ ಬಂದು ಬಿಟ್ಟ. ಆ ಕತ್ತಲೆಯಲ್ಲಿ ಕೆಳಗೇನಿದೆ ಅನ್ನೋದನ್ನೂ ನೋಡದೆ ಸತ್ರೆ ಸತ್ವಿ ಅಂದುಕೊಂಡೆ ಗೋಡೆ ಮೇಲಿಂದ ಒಬ್ಬರಾದ ಮೇಲೊಬ್ಬರು ಧುಮುಕಿದವು. ಎರಡೇ ಕ್ಷಣ ಕಾಲಿನ ನರಗಳು ನೆತ್ತಿಯ ತನಕ ಜೋಮು ಹತ್ತಿಸಿ ಜುಮ್ಮನ್ನುತ್ತಿದ್ದರೆ ತಕ್ಷಣ ಸುಧಾರಿಸಿಕೊಂಡು ಅನತಿ ದೂರದಲ್ಲೇ ಇದ್ದ ಹದಿನೈದು ಅಡಿಯ ಇನ್ನೊಂದು ಗೋಡೆಯನ್ನ ಹತ್ತೋಕೆ ಸಿದ್ಧವಾಗಿ ಬಿಟ್ಟೆವು. ಈ ಬಾರಿ ಮಂಜನನ್ನ ನನ್ನ ಎರಡೂ ಕೈಗಳ ಬೊಗಸೆಯಲ್ಲಿ ನಿಲ್ಲಿಸಿಕೊಂಡು ಮೊದಲು ಹತ್ತಿಸಿಬಿಟ್ಟೆ. ಆಮೇಲೆ ಚಾದರ ಹಿಡಿದುಕೊಂಡು ನಾನೂ ಹತ್ತಿಕೊಂಡೆ. ಇಪ್ಪತ್ತು ಅಡಿಯದನ್ನೇ ಹತ್ತಿ ಇಳಿದವರಿಗೆ ಹದಿನೈದು ಅಡಿಯ ಗೋಡೆ ಧುಮುಕೋದು ಕಷ್ಟವೇ? ಮೂರನೆಯ ಗೋಡೆ ಕೇವಲ ನಾಲ್ಕು ಅಡಿ ಎತ್ತರದ ಕಂಪೌಂಡು. ನಾವದನ್ನ ಸಲೀಸಾಗಿ ಹತ್ತಿ ಇಳಿತಾ ಇದ್ರೆ ಎದುರುಗಡೆ ಉಡುಪಿ ರೂರಲ್ ಪೊಲೀಸ್ ಸ್ಟೇಷನ್ನಿನ ಸೆಂಟ್ರಿ ಡ್ಯೂಟಿಯ ಪೇದೆ ತಾನು ಕುಳಿತಿದ್ದ ಸ್ಟೂಲಿನ ಮೇಲೆ ತೂಕಡಿಕೆ ತಾಳಲಾಗದೆ ಜೋಲಿ ಹೊಡೆಯುತ್ತಿದ್ದ. ಜೈಲಿನಿಂದ ಹೊರಬಿದ್ದವರೇ ಉದ್ಯಾವರದ ಕಡೆ ಬೀಸಾಗಿ ನಡೆಯತೊಡಗಿದೆವು.